ನಮಸ್ಕಾರ ರೀ ಎಲ್ಲಾರ್ಗು. ಎಲ್ಲಾರು ಹೆಂಗದಿರಿ, ಆರಾಮದ್ರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ನಾವು ಮತ್ತೆ ಒಂದು ತಿಂಗಳ ನಂತರ ನಮ್ಮ ತವ್ರ ಮನೆಗೆ ಬಂದೇವ್ ನೋಡ್ರಿ. ಆಕಿ ನೋಡ್ರಿ ಹಿಂದ್ ಕತ್ತಿ ಜಿಗದಂಗ ಆತ.
ನಾವ್ ಇನ್ನ ಇಲ್ಲೇ ಇದೀವ್ರಿ. ನಾವು ಈ ವರ್ಷ ರೈಟ್ ಹೇಳ್ತೀವ್ರಿ.
ಸೀರೆ ಬಿಡ, ಸೀರೆ ಇಡಬೇಡ, ಸೀರೆ ಇಡ್ತಾಳ ಹುಡುಗಿ.
ಅವರು ಈ ವರ್ಷ ರೈಟ್ ಹೇಳ್ತಾರಂತ್ರಿ. ಎದಕ್ಕೆ ಬಂದೀನಂದ್ರೆ ಕಾರ್ತಿಕ್ ಒಳಗೆ ಸಿಕ್ಕೊಂಡಿದ್ದೀನಿ ರೀ, ಹಂಗಾಗಿ ಬರಬೇಕಂದ್ರೆ ಹಂಗಾಗಿ ಬಂದೀವಿ. ನಿನ್ನೆ ಬಂದು ಜಾತ್ರೆಗೆ ಹೊಂಟೀವಿ ರೆಡಿಯಾಗಿ. ಇವರೆಲ್ಲರೂ ಸೀರೆ ಉಟ್ಕೊಂಡಾರಿ, ನಾವು ಬೇಕು ಡ್ರೆಸ್ ಹಾಕೊಂಡಿನಿ ರೀ. ನನಗೆ ಹೇಳೇ ಇಲ್ರಿ, ನನಗೆ ಹೇಳಿದ್ರೆ ನಾನು ಸೀರೆ ತೊಗೊಂಬರ್ತಿದ್ದೀನಿ ರೀ.
ಯಾಕಂದ್ರ ಅಡ್ವಾನ್ಸ್ ಪಾಪಕ್ಕಿಗೆ ನಾವ್ ಏನು ಹೇಳೇ ಇಲ್ರಿ ಅದ್ರ ಸಂಬಂಧ ರೀ.
ಮಾಡಲ್ಲಿ ಹಾಯ್ ಮಾಡ,
ಹಾಯ್ ಅಪ್ಪು, ಹಾಯ್ ಮಾಡ.
ಹೇಳ ಮಾತಾಡ.
ಎಲ್ಲದಾತ್ಲೆ
ಹ್ಮ್.
ನೋಡ್ರಿ ನಮ್ಮ ಊರಾನ್ ಜಾತ್ರೆ ತೋರಿಸ್ತೀವಿ.
ಕೊಟ್ಕಿಟ್ಟಿ ಅಲ್ಲ
ನೈಟ್ ಜಾತ್ರೆ ಅಲ್ರಿ, ಸಿಂಪಲ್ ರೀ.
ನಮ್ಮ ಊರಿಗೆ ಮರ್ಯಾದೆ ಕಳ್ದ್ಬಿಡ್ತಾಳೆ ಯಾಕ ನಮ್ಮ ಊರಾಗ.
ಕೇಳ್ಬೇಕು ಹಿಂಗ್ ರೆಡಿ ಆಗ್ಯಾಳು, ರಕ್ಕನ ಕಡೆ ಹೋಗ್ಯಾಳು. ನಾ ಮಲತಾಯಿ ರೀ, ಹಡತಾಯಿ ರೀ ಆಗ್ಯಾಳ್ರಿ ಅವ್ರಿಬ್ಬರಿಗೆ. ಹಂಗಾಗಿ ಈ ಕೇಳ್ಬೇಕು ಈಗ ಬಂದ್ ನೋಡ್ರಿ.
ಬರ್ರಿ.
ಬರ್ರಿ ಜಾತ್ರೆ ತೋರಿಸ್ತೀನಿ, ಅಲ್ಲಿವರೆಗೂ ವೇಟ್ ಮಾಡ್ರಿ. ಸಿಂಪಲ್ ನೋಡ್ರಿ ಜಾತ್ರೆ ನಮ್ಮ ಕಡೆ. ಇವ್ರ ಮುಂದೆ ಹೊಂಟಾರು, ನೀವು ಒಬ್ಬ ಎತ್ಕೊ ಎತ್ಕೊ ಅನ್ನತ್ತಿದ್ನ, ಹಂಗಾಗಿ ಹಿಂದೆ ಉಳ್ದೇವ್ ನೋಡ್ರಿ ನಾವು. ಇಟ್ಟ ನೋಡ್ರಿ ಗದ್ಲ.
ತಗೊಂಡ್ ಬಂದಿವ್ ನಾವು.
ಅವ ಚಾಲು ಮಾಡಿದ ನೋಡ್ರಿ ಈಗ. ಬಾ ಇಲ್ಲೇ
ಬರೀ ನನ್ನ ತೋರ್ಸ್ಬೇಡ ನೀ, ಅಸಹ್ಯ ಆಕೈತ್ ನಂಗೆ, ನಾನು ತೋರ್ಸ್ಬೇಡ
ನೋಡ್ರಿ. ಈಕಿ ಬರೇ ಆಕಿನ ತೋರಿಸ್ನತ್ತ ನಾತಾಳ್ರಿ.
ನಗುದ್ ಹಾಕ್ತೇವ, ಆಮೇಲೆ ಅಸಹ್ಯ ಆಕೈತ್ ನಮಗೆ. ಅವ್ರಿಗೆ ಹೋಗಿಲ್ರಿ, ಆಳೆ ಐಸ್ ಕ್ರೀಮ್ ಚಾಲೂ ಮಾಡಿದಾರ. ನನ್ ಮಗ ಗಾಡಿನ ಏರ್ಬಿಟ್ಟಾನ ನೋಡ್ರಿ. ಇಲ್ಲಿ ತಗೊಂಡ್ ಇಳದಾರ್ರಿ. ಊಟ ಮಾಡೋದು ಕಡಿಮೆ ರೀ, ಬರೇ ಮ್ಯಾಗಿನ ಚಾರಿನ ತಿನ್ನೋದು ಜಾಸ್ತಿ ರೀ.
ಊಟಕ್ಕೆ ಹೊಂಟೇವ್ರಿ, ಊಟ ಮಾಡ್ಬರ್ರಿ ಬರ್ರಿ. ಪ್ರಸಾದ
ಊಟ ಮಾಡಕ್ಕೆ ಹೋದ್ವಿ ನೋಡ್ರಿ. ಅಲ್ಲಂತೂ ಫುಲ್ ರಶ್ ಇತ್ತು. ಅಂಥ ರಶ್ನ್ಯಾಗ ಪಾಳ್ಯಕ್ಕೆ ನಿಂತು ಊಟ ಹಾಕ್ಸ್ಕೊಂಡು ಬಂದೀವಿ ರೀ. ಆಮೇಲೆ ನನ್ನ ಮಗಳನ್ನ ನಮ್ಮ ಅಕ್ಕ ಎತ್ಕೊಂಡಿದ್ಲು ಅಂದು ಊಟ ಗೊತ್ತನ. ಹುಡುಗರಿಗೆ ಅದು ಊಟ ಮಾಡಿಸ್ಕೊಂಡು ನಮ್ಮ ಮಕ್ಳಿಗೆ ಊಟ ಮಾಡಿಸ್ಕೊಳ್ದ ರಗಡ ಆಕೈತ್ರಿ. ಊಟ ಗೀಟ ಮಾಡ್ಕೊಂಡಿವಿ ನೋಡ್ರಿ.
ಊಟ ಮಾಡಿದೀವ್ರಿ. ಹುಗ್ಗಿ, ಹಾಲ, ಅನ್ನ, ಸಾರು.
ಇಲ್ಲ, ನಾನು ರೈಸು ಸಾಂಬಾರ್ ಅಷ್ಟೇ ತಿಂದೇನೆ.
ಆಕೆ ಎಷ್ಟ ತಿಂದಾಳ್ರಿ, ನಾವು ಜಾಸ್ತಿ ತಿಂದೀವಿ. ಆಕಿ ಹುಡುಗಿನ ಹೊತ್ಕೊಂಡಿದ್ದಾಳ್ರಿ, ಹಂಗಾಗಿ ಅಷ್ಟ ತಿಂದಾಳು.
ನಮ್ಮ ಮನೆಗೆ ಹೋದ್ಮೇಲೆ ಊಟ ಮಾಡ್ತೇನೆ.
ನೀವು ನೋಡ್ರಿ ಒಂದು ಬಂದೂಕ್ ತೊಗೊಂಡಿದ್ದನ್ರಿ, ಅದು ಬ್ಯಾಡ ಅಂತೇಳಿ ಈಗ ಮತ್ತೆ ಇದನ್ನ ತೊಗೊಂಡ ನೋಡ್ರಿ ಸ್ಪಿನ್ನರ್. ಹುಡುಗಿನ ಅವ್ರ ಅಕ್ಕ ಎತ್ಕೊಂಡು ಹೋಗ್ಯಾಳ್ರಿ. ಆಕಿ ಯಾವಾಗ ಫೋನ್ ಹಚ್ತಾಳ ಅವಾಗ ಹೋಗಿ ಕರ್ಕೊಂಬರ್ಬೇಕು ನೋಡ್ರಿ ಆಕಿನ. ಇಷ್ಟ ನೋಡ್ರಿ ಜಾತ್ರೆ, ಜೋರ್ ಏನಿಲ್ರಿ.
ಮುಗೀತ್ರಿ.
ಕಾರ್ತಿಕ್ ಒಳಗೆ ಸಿಕ್ಕಿ ಬಾ ಬಾ ಅಂದ್ರಿ, ಹಂಗಾಗಿ ಬಂದೀವಿ, ಮುಗಿಸ್ಕೊಂಡು ಹೊಂಟೀವಿ ನೋಡ್ರಿ.
ಈಕಿನ ವ್ಲಾಗ್ ನೋಡಿ ಎಲ್ಲಾರು
ಪಬ್ಲಿಕ್ ರಿಯಾಕ್ಷನ್ ಹಿಂಗಿರ್ತೈತಿ ನೋಡ್ರಿ, ನಾವ್ ಹಿಂಗ್ ಮಾತಾಡ್ಕೊತ ಹೊಂಟ್ರ.
ಹುಡುಗಿರ್ ಹುಡುಗಿರ್ ಜೊತೆ ಮಾತಾಡಿದ್ರೆ ಏನ್ ಅನ್ಸಂಗಿಲ್ಲ, ಮೊಬೈಲ್ ಜೊತೆ ಮಾತಾಡಿದ್ರೆ ಹಂಗ ಹಿಡ್ಕೊಂಡ ಏನ್ ಏನ್ ಮಾತಾಡತ್ತಾರ ಅಂತ ಅನ್ಕೊಂತಾರ ಅಷ್ಟ.
ಅಷ್ಟ ನೋಡ್ರಿ. ನಾವ್ ಕಲ್ತಿದಂತ ಪ್ರೈಮರಿ ಸ್ಕೂಲ್ ನೋಡ್ರಿ. ನಮ್ಮ ಮನಿಗ್ ಹತ್ರನ ಐತಿ ಗೌರ್ಮೆಂಟ್ ಸ್ಕೂಲ್ ರೀ. 7th ಮಟ್ಟ ಇಲ್ಲೇ ಆಗೈತಿ ನೋಡ್ರಿ ನಂದು. ಆಮೇಲೆ ಇದೇನ್ ಕಾಂಪೌಂಡ್ ಕಾಣ್ತೈತಲ್ರಿ, ಇಲ್ಲೇ ಹತ್ತದು. ಇಲ್ಲೊಂದ್ ಅಂಗಡಿ ಇತ್ರಿ, ಈ ಅಂಗಡಿಗೆ ಬರ್ತಿದ್ವಿ. ಇಲ್ಲಿ ಹತ್ತದು ಜಿಗಿಯೋದು. ಇವಾಗ ಜಾಸ್ತಿ ಯಾರು ಜನ ಬರಂಗಿಲ್ರಿ, ಯಾಕಂದ್ರೆ ಈಗ ಪ್ರೈವೇಟ್ ಸ್ಕೂಲ್ ಆದಾಗಿಂದ ಗೌರ್ಮೆಂಟ್ ಶಾಲೆಗೆ ಯಾರು ಹಚ್ತಾರೆ ಹೇಳ್ರಿ. ಆದ್ರೂ ಗೌರ್ಮೆಂಟ್ ಶಾಲೆಗಳು ಬೆಳಿಬೇಕ್ರಿ. ಹಿಂಗೈತ್ ನೋಡ್ರಿ ಒಟ್ಟ ನಮ್ಮ ಸ್ಕೂಲ್. ನಾವು ಕಲ್ತಿದಂಥ ಸ್ಕೂಲ ಮೆಮೊರೀಸ್ ಭಾಳ ಅದಾವ್ರಿ. ಯಾಕಂದ್ರೆ ಅಷ್ಟಿಷ್ಟು ಉಡಾಳ್ ಮಾಡ್ತಿದ್ವಿಲ್ಲ ನೋಡ್ರಿ, ಭಾಳ ಉಡಾಳ್ ಮಾಡ್ತಿದ್ವಿ ನಾವು. ಹೋಗಾಗಂತೂ ಜಗ್ಗ ಜನ ಹೋಗ್ಯಾವ್ರಿ, ಬರ್ಬೇಕಾದ್ರೆ ಇಬ್ರು ನೋಡ್ರಿ. ಯಾಕಂದ್ರೆ ಅವ್ರು ಮುಂಚೆನ ಬಂದ್ಬಿಟ್ಟಾರಿ ಮೊದ್ಲು. ನಾವು ಏನ್ರ ನೋಡಿದ್ರ ಜಾತ್ರೆಗತ್ತೆ ಹೋಗ್ಯಾವ್ರಿ. ದೊಡ್ಡ ಜಾತ್ರೆ ಅಲ್ರಿ ನಮ್ದು, ಹಂಗಾಗಿ ನೋಡಾಕ್ ಹೋಗಿದ್ವಿ. ನಮಗೇನು ಮನ್ಸಿಗೆ ಬರ್ಲಿಲ್ಲ. ಮಾಡಿ ನೈಟಿ ಹಾಕೊಂಡಾರ, ಸೀರೆ ಎಲ್ಲ ಕಳ್ದ ಇಟ್ಟ ನೋಡ್ರಿ. ಕಾರ್ತಿಕ್ ಮುಗೀತ್ರಿ.
ಜೈ ಹಿಂದ್ ಕೈ ಮುಂದೆ.
ನೋಡ್ರಿ, ಇವತ್ ಮಂಗಳವಾರ ರೀ, ಜಾತ್ರೆ ಆಗಿತ್ರಿ ನಮ್ಮ ಊರಾಗ. ಖರೆ ಅಂದ್ರ ಮಂಗಳವಾರ ಉಪವಾಸ ರೀ ನಾವು.
ಎರಡನೇ ಊಟ ಬ್ಯಾಡ, ನಾನು ಎರಡನೇ ಊಟ ಉಣ್ಣಾಕ
ಮಂಗಳವಾರ ಅಂತೇಳಿ ಅಂದ ಗುಡಿಯಾಗ ಜಾತ್ರೆ ಇದ್ದಿದ್ದಕ್ಕೆ ಊಟ ಅಲ್ಲೇ ಉಪವಾಸ ಬಿಟ್ಬಿಟ್ಟಿವ್ರಿ. ಬಿಟ್ಟ ಮ್ಯಾಲೆ ಮನ್ಯಾಗ ಬಂದ್ ಕೆಸಿಂದ ಈ ತಾಟ್ ತುಂಬ ಚುರ್ಮರಿ ಹಾಕೊಂಡ್ರಿ.
ಚುರ್ಮರಿ ತಿಂದ್ವಿ.
ಚುರ್ಮರಿ ತಿಂದು ಮತ್ತೆ ಯಾಕೋ ಊಟನ ಮಾಡ್ಬೇಕು ಅನಸ್ತ್ರಿ. ಊಟನ ಮಾಡಿಬಿಟ್ಟಿವ್ ನೋಡ್ರಿ. ಅದ್ರ ಬಾಜು ಒಂದ್ 2 ಲೀಟರ್ ಸ್ಪ್ರೈಟ್ ರೀ, ಆಮೇಲೆ ಒಂದು ಮಾಜಾ ರೀ, ಒಂದ್ 2
ಒಂದ್ ಮಜಾ
ಮಜಾ ಖಾಲಿ ಆಯ್ತು.
ಲೀಟರ್ದ ರೀ.
ಒಂದು ಮೆಂತ್ಯ ಸೊಪ್ಪು
ಕಟ್ಟ
ನೋಡ್ರಿ, ನಮ್ಮ ತಂಗಿಯರ್ ಏನೋ ಮಾತಾಡ್ತಾರ ನೋಡ್ರಿ, ಇಲ್ಲಿ ಕೇಳ್ರಿ ಕೇಳ್ರಿ.
ಇಲ್ಲ ಇಲ್ಲ ಏನಿಲ್ಲ.
ಇಲ್ರ, ಫುಲ್ ಹೊಟ್ಟೆ ತುಂಬುವಂಗ ಊಟ ಮಾಡಾತೀವಿ ಬರ್ರಿ. ಒಂದ ಪ್ಲೇಟ್ನ್ಯಾಗ 4 ಜನ ಊಟ ಮಾಡಾತೀವ್ರಿ.
ಉಣ್ಣೋದ ಮಜಾನ ಬೇರೆ ನೋಡ್ರಿ.
ನಮ್ಮ ಸಾವ್ಕಾರ ಮಕ್ಕೊಂಡಾರ್ರಿ ಅಲ್ಲಿ ಪಾಪ, ಸಿಟ್ಟು ಬತ್ರಿ ಅವ್ರಿಗೆ. ಈ ಸಿನ ಒಬ್ಬಾಕಿನ ಇದ್ಲ ನನ್ನ ಜೋಡಿ ಕುಂದಿರ್ತಿದ್ಲ, ಅಕ್ಕ ತಂಗಿಯರ್ ಬಂದಾರ ನನ್ನ ಜಿಗದ್ ಬಿಟ್ಲ ನಾನು ಹೇಳ್ದಂತಾರ್ರಿ. ಇಲ್ರಿಪ್ಪ, ನಾ ಸ್ವಲ್ಪ ಹಾಕೊಂಬ ಅಂದಿನ್ರಿ, ಈಕಿ ಇಷ್ಟ ಅನ್ನ ಹಾಕೊಂಬಂದಾಳ್ರಿ.
3 ಚಮಚದಾಗ ಒಂದ್ ಅರ್ಧ ಚಮಚ ಮೇಲೆ ಜಾಸ್ತಿ ತಿಂದಾಳ್ರಿ ಆಕಿ.
ನನ್ನ ಮಗಳದ್ ಇಷ್ಟ ರೀ, ಇಟ್ಟ ತಿತ್ತಿನ ಮಾತಾಡ್ರಿ ಇಷ್ಟ ಅನ್ನ.
ಒಂದ್ ತಾಟ್ ತಿಂದಾಳ್ರಿ ಈಗ ಅನ್ನ. ಯಾರ ನಿನ್ನ ಯಾರ ನಿನ್ನ
ವಾ ವಾ.
ಮಗ ಇಟ್ ಅಳಾಕತ್ತ, ತಿನ್ನಾಕ ಬಡ್ಕೊಳಕತ್ತ.
ಟೈಮ್ 8 ಗಂಟೆ ಆಗೈತೆ ನೋಡ್ರಿ. ಫ್ಯಾಮಿಲಿ ಜೊತೆ ಟೈಮ್ ಹೋಗಾತಿಲ್ಲ ಅಂತೇಳಿ ಮ್ಯೂಸಿಕ್ ಚೇರ್ ಆಟ ಆಡತ್ತೀವಿ. ಯಾವಾಗಲೂ ಹಿಂಗೆ ಆಡ್ತಿರ್ತೀವಿ ರೀ, ಏನಾರ ಒಂದು ಒಟ್ಟು ಟೈಮ್ ಪಾಸ್ ಆಗಲಿ ಅಂತ ಆಟ ಆಡ್ತಿರ್ತೀವಿ. ಒಟ್ಟು ಜಾಸ್ತಿ ಎಂಟರ್ಟೈನ್ಮೆಂಟ್ ಆಗಿರ್ತೀವಿ ನೋಡ್ರಿ ಅಲ್ಲಿ.
ಒಂದ್ ವರ್ಷ ಆತ್ ನೋಡ್ರಿ ನಾವ್ ಬ್ಯಾಟಿ ಮಾಡಿ ಮತ್ ಬಂತ ಕಾರ್ತಿಕ್ ಮುಗ್ಸಾಕ್ ಹೊಂಟೇವಿ. ರೆಡಿ ಆಗೇವಿ. ಟೈಮ್ 11 ಗಂಟೆ ಆತನ?
10:30.
ಟೈಮ್ 10:30 ಆತತ್ ನೋಡ್ರಿ.
10:30 ಆಗೈತ್ರಿ. ಇನ್ನು ಹೋಗ್ಬೇಕ್ರಿ, ನದಿ ದಂಡಿಗೆ ಹೋಗಿ ಜಳಕ ಮಾಡ್ಬೇಕನ್ನತ್ತೀವ್ರಿ. ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀವ್ರಿ, ನಿಮಗೂ ತೋರಿಸ್ತೀವಿ ನೋಡ್ರಿ.
ಅಂತ ಮಾಡ್ರಿ. ಇಷ್ಟು ಜನ ಅದೇವ್ ನೋಡ್ರಿ ನಾವೀಗ. ಇನ್ನೂ ಮಂದಿ ಅದಾರ
ಮಮ್ಮಿ ಜಾಗಿಲ್ಲ. ಮಮ್ಮಿ ಐತಾಳಿ ಬಾ.
ಮ್ಯಾಗ ಅಷ್ಟು ಜನ ಕುಂತಾರು.
Hi friends.
ಇಷ್ಟು ಜನ ಅದೇವೆ ನೋಡ್ರಿ ನಮ್ಮ ನಮ್ಮ ಫ್ಯಾಮಿಲಿ ಒಳಗೆ. ಆದರೂ ಗಾಡಿ ಸಾಂದಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಬಂದೇವು ನೋಡ್ರಿ ಹಂಗೆ ಹಿಂಗೆ ಮಾಡಿ.
ಪ್ರಾಣ
ಚಕ್ಕಿದ ನಿಮ್ಮ ಮಿಕ್ಕಿದ ಮಗನ ಇನ್ನೂ ತರ ತರ ಅಮ್ಮ.
ಹ್ಮ್.
3 ರೂಪಾಯಿ.
3 ರೂಪಾಯಿ 3 ರೂಪಾಯಿ.
ಬರೇ 3 ರೂಪಾಯಿ. ದೊಡ್ಡ ದೊಡ್ಡ ಹಾರ ಆಡ್ತಿ ಬಡವ, 3 ರೂಪಾಯಿ ಗಂಡಸದೆ.
ನನ್ನ ಗತಿ ಮನೆಗಾರ ಹೊತ್ತ ಮನೆಗೆ ಹೋದರೆ ಮಾಯು ಸಂಸಾರ ಸಂಸಾರ.
ಅಯ್ಯೋ ಜಲ ಜಲ ಚಂದಾರೆ ಜಲ ಜಲ ಚಂದಾರೆ.
ಫೈನಲಿ ಬಂದೀವ್ ನೋಡ್ರಿ. ಬಿಸಿಲಂತೂ ಜಗ್ ಐತಿ.
ಆರಾಮರಿಲ್ರಿ, ಆರಾಮರಿಲ್ರಿ.
ಬಿಸಿಲಂತೂ ಬಾಳ ಐತಿ. ಈಗ ಒಬ್ಬ ಕಾಡಾತಾನ್ರಿ, ಸುಂಬಳತ್ತ ಸುಂಬಳ ಬಂದತ ತನಿಗೆ ಕಾಡಾತಾನು. ಹೋದ ವರ್ಷದ ಜಾಗನ ಹುಡ್ಕ್ಯಾಡ್ಕೊಂಡ್ ಬಂದಾರ ನಮ್ಮ ಮನೆಯವ್ರು. ಜಾಗ ಖಾಲಿ ಐತಿಯೋ ನಿಲ್ಲೋ ನೋಡ್ಬೇಕು ನೋಡ್ರಿ. ಈಗ ಯಾವ್ದಾರ ಬೈಕ್ನ್ಯಾಗ ಬರೋ ಸುಖಾರಿ ಜರ್ನಿ. ನನಗಂತೂ ಬೈಕ್ ಬಿಟ್ರೆ ಯಾವ ಜರ್ನಿನೂ ಆಗಿ ಬರಂಗಿಲ್ಲ ನೋಡ್ರಿ. ಹಂಗಾಗಿ ನಾ ಜಾಸ್ತಿ ಇಷ್ಟಪಡೋದ ಬೈಕ್ ಮ್ಯಾಗ ನೋಡ್ರಿ.
ಎಲ್ಲ ಕಾರ್ ಗಡೆ ಅಡ್ಡಾಡು ಮಂದಿಲ್ಲ ನೀವು.
ಏ ಕಾರ್ ಗಾಡ್ಯಾಗೂ ಇಷ್ಟ ಆಗಂಗಿಲ್ಲ ನಂಗೆ. ಬೈಕ್ನ್ಯಾಗ ಅಡ್ಡಾಡಕ್ ಅಷ್ಟ ಇಷ್ಟ ನೋಡ್ರಿ ನನಗೆ.
ಏ ಟಕಳ್ಯಾ ಮೋಸ್ಟ್ಲಿ ದಡನ್ಸ.
ಫೈನಲ್ಲಿ ನಮ್ಗೆ ಅದ ಜಾಗನ ಸಿಕ್ ನೋಡ್ರಿ. ನಿಮ್ಗೆ ಹೋದ ಲಾಗ್ ನೋಡಿದ್ರೆ ಗೊತ್ತಾಕೈತಿ. ವಾಪಸ್ ಅದ ಜಾಗ ಸಿಕ್ಕೈತಿ ನೋಡ್ರಿ. ಫುಲ್ ನೆಳ್ಳೈತಿ.
ಯಾರ ಬಾತನ ನೋಡ್ರಿ, ನಾನು ನನ್ನ ಹೆಂಡತಿ ಕಿಸ್ಮಿ ಕ್ಲೋಸ್.
ಆಕಿನೇನ್ ನೋಡ್ತಿ? ಇಲ್ಲಿ ನೋಡಿ, ಇಲ್ಲಿ ಈಕಿನ ಆಕಿ ಬಂದಾಳ, ನೆನಪಾರದನ.
ನೀವು ನೋಡ್ರಿ ಟ್ರಂತಿ ಕಾಡ್ತಾನ ಸೊಸ್ತೆರಿಗೆ, ನಾವು ಹಂಗ ಕಾಡ್ತೀವಿ ಅವನಿಗೆ. ಇವರ ಯಜಮಾನ್ರು ರೀ ಇವರು.
ಮಟ್ಟನ ಬ್ಯಾಡತ್ತಾರ್ರಿ ನಮ್ಮ ಮನೆಯವ್ರು, ಈಕಿನ ಬೇಕತ್ತಾರ ನೋಡ್ರಿ.
ಆಕಿನ ಬೇಕಂತ ನೋಡ್ರಿ ಇವರಿಗೆ, ಅಕ್ಕಿನ ಬೇಕಂತ್ರಿ ಅವನಿಗೆ. ಆಕಿನೂ ರೆಡಿ ಆಗ್ಯಾಳ್ರಿ, ಆಕಿನ ಫಿಕ್ಸ್ ಮಾಡ್ಯಾಳ.
ರೆಡಿ ಮಾಡ್ಬಿಟ್ಟೇನ್ರಿ ನಾ. ಹ್ಞೂ ಅಂದ್ರ ನಾಳೆ ರೀ.
ಹಾ ರೀ, ಯಾವ ಫೈವ್ ಸ್ಟಾರ್ ಹೋಟೆಲ್ಗೂ ಕಮ್ಮಿ ಇಲ್ರಿ ನಮ್ಮ ಮಾಮ ಅಡಿಗೆ ಮಾಡಾಕ. ಅದ್ಭುತ ಅದ್ಭುತ ನೋಡ್ರಿ ಅವ ಮಾಡೋ ಅಡಿಗೆ.
ಫುಲ್ ಬಿಸಿಲಂತೂ ಇತ್ತು ನೋಡ್ರಿ. ಹಂಗೆ ಜಳಕಕ್ಕೆ ಹೋದಿವ್ರಿ ಹೊಳಿ ಕಡೆ. ಜಳಕ ಐತಿ ಮುಗಿಸ್ಕೊಂಡು ಅವ್ವಾರ್ದು ನಮಸ್ಕಾರ ಹಾಕತ್ತಿದ್ರು ನೋಡ್ರಿ.
ನೀವು ಏನ್ರ ಈ ಜಾತ್ರೆಗೆ ಬಂದಿದ್ರ ಕಮೆಂಟ್ ಮಾಡ್ರಿ, ಜಾತ್ರೆಗೆ ಬಂದೀವಿ ಅಂತೇಳಿ. ಏಕೆ ನೋಡ್ರಿ ಇಲ್ಲದಾರು ಅವ್ರ ಅಲ್ಲೇ ನಿಂತಾರ ನೋಡ್ರಿ. ಅದಕ್ಕ ಏನದ ವಾಟರ್ ಮೆಲನ್ ಬೇಕಂದಂತ್ರಿ, ಹಂಗಾಗಿ ಅಲ್ಲೇ ನಿಂತಾನ್ರಿ ಅವ. ಇವ್ರೆಲ್ಲಾರು ಮುಂದ್ ಹೋಗ್ಯಾರ, ನಾವು ಈಗ ಹೊಂಟೇವ್ ನೋಡ್ರಿ.
ಇದು ಮೂರನೇ ವರ್ಷದ ನೋಡ್ರಿ ಅವ್ವಾರ್ದು ನಮಸ್ಕಾರ ಹಾಕೋದು. 2 ವರ್ಷ ಹುಂಜ ಅಷ್ಟ ಬ್ಯಾಟಿ ಮಾಡಿದ್ರು, ಆದ್ರೆ ಈ ವರ್ಷ ಬ್ಯಾಟಿ ಮಾಡ್ತನಂತ ಬೇಡ್ಕೊಂಡಿದ್ರಂತ, ಹಂಗಾಗಿ ಬ್ಯಾಟಿ ಮಾಡಿದ್ರು.
ಬಿಸಿಲು ಬಾಳ ಐತ್, ಬರ್ರಿ ಬರ್ರಿ.
ಐಸ್ ಕ್ರೀಮ್ ತಿನ್ನೋನ್ ಬರ್ರಿ.
ಹುಡುಗನ್ ಕೈಯಿಂದ ಇಸ್ಕೊಂಡ್ ಐಸ್ ಕ್ರೀಮ್ ತಿನ್ನತಾವ ನೋಡ್ರಿ. ಇಂತ ಅಮ್ಮಗಳಿಗೆ ಟ್ಯಾಗ್ ಮಾಡ್ರಿ, ಹುಡುಗರಿಗೆ ತಗೊಂಡ ತಾ ತಿನ್ನು ಅಮ್ಮಗಳಿಗೆ ಟ್ಯಾಗ್ ಮಾಡ್ರಿ.
ಏ ಇಲ್ರಿ ಅವ, ಏ ಇಲ್ರಿ, ಅವನು ತೋರಿಸ್ತೀನಿ ನೋಡ್ರಿ. ಅವ್ನು ಬ್ಯಾರೆ ಬೇಕತ್ತ ಅಳಾಕತ್ತಾನ್ರಿ.
ಇಟ್ಟದಾಳ ಅವ್ರ ಅಣ್ಣನ ಕಡೆ ಅದನ್ನ ಇಸ್ಕೊಂಡ್ ಎಲ್ಲಾ ಆಡಕತ್ತಾಳು. ಅವ್ ಯಾವ್ದ್ ಹಿಡಿತಾನ ಅದ ಬೇಕ್ರಿ ಈಕಿಗೆ. ನನಗಂತೂ ಸಾಕಾಗೋಗೈತ್ರಿ ಇವ್ರ ಸಂಬಂಧ. ಇವ್ರ ನೋಡ್ರಿ ಅಡ್ಗಿ ಮಾಡತ್ತಾರ ಗಂಡ ಹೆಂಡತಿ ಇಬ್ರು ಕೂಡಿ. ಬಿಸಿಲು ಒಂದ್ ಫುಲ್ ಐತಿ. ಇವ್ರ ಉಳ್ಳಾಗಡ್ಡಿ ಕಟ್ ಮಾಡ್ಕೊಡತ್ತಾರು. ಅರ್ಧ ಜನ ಇಲ್ಲಿ ಕುಂತಾರು, ನಾನು ಇಲ್ಲಿ ಕುಂತೇನೆ. ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಟ್ಟಿವಿ. ಈಕಿ ಅಳಾತಾಳತ್ರಿ.
ಉಳ್ಳಾಗಡ್ಡಿ.
ಅಳ್ಬೇಡ ಅಳ್ಬೇಡ,
ನಾ ಉಳ್ಳಾಗಡ್ಡಿ ಹೆಚ್ಚಾತನ್ರಿ.
ದೊಡ್ಡ ಕೆಲಸ ಮಾಡಾತಾಳ್ರಿ. ಹೋದ್ ವರ್ಷದ ಏನ್ ನೆನಪಾಕೈತಿ ಅಂದ್ರ ರೀ, ನಮ್ಮ ಅಕ್ಕ ಅದಾಳಲ್ರಿ, ಏನ್ ಅಡ್ಗಿ ಮಾಡಾಕ್ ನಿಂತಾಳಲ್ರಿ ಆಕಿ. ಬ್ಯಾಗ್ನ್ಯಾಗ ಕಾರ್ ಗಾಡಿ ಕೀಲಿ ಇಟ್ಟಾಳ್ರಿ. ಕೀಲಿ ಇಟ್ಟ ಹುಡುಗ ಸರಲಾಕ್ ತಗೊಂಡಾಳ್ರಿ. ಸರಲಾಕ್ ತಗೊಂಡ ಗಾಡಿ ಲಾಕ್ ಮಾಡ್ಬಿಟ್ಟಾಳ್ರಿ. ಡೋರ್ ಹಂಗ ಹಾಕ್ಬಿಟ್ಟಾಳ್ರಿ, ಲಾಕ್ ಆಗೈತ್ರಿ. ಆಮೇಲೆ ಕೀಲಿಗೆ ಸಾಯಂಕಾಲ ನೆನಪಾಗೈತ್ರಿ ಅದು ಕೀಲಿದ. ಕೇಳಿದ್ರ ಏನ್ ಹೇಳ್ಬೇಕು ಹೇಳ್ರಿ, ಅವ್ರ ಕೈ ಕೊಟ್ಟಿನಿ ಇವ್ರ ಕೈ ಕೊಟ್ಟಿನ ಅಂತಾಳ್ರಿ. ನೋಡಿದ್ರ ಕೀಲಿ ಒಳಗೈತ್ರಿ, ಬ್ಯಾಗ್ನಾಗ ಇಟ್ಟ ಲಾಕ್ ಅಕ್ಕೋರ್ ನೋಡ್ರಿ ಜೋರ್ ಅಡಿಗೆ ಮಾಡಾತಾರ್ರಿ.
ನಮ್ಮ ತಿನ್ನೋದ ಇಟ್ಟ ಏನಾತ ಒಂದಿಟ್ಟು ಒಂದ್ ಸಾಂಬಾರ್ ಅಳಿಗಾಡ್ಸನ್
ಮಾವಾರಂತೂ ಅಡಿಗೆ ಒಳಗ್ ಫಸ್ಟ್ ಅದಾರ ನೋಡ್ರಿ, ಹೆಸರಿಡುವಂಗಿಲ್ರಿ, ಹಂಗಾಗಿ ಅವ್ರನ್ನ ನಿಂದಿರ್ಸೀವಿ.
ವಾಲ್ಯತ್ತಾಳ.
ಅವ್ನ್ ತಿನ್ನೋ ಹಂಗ ತಿನ್ನತಾನ.
ನಮ್ಮ ಅಪ್ಪಾರ ಹೆಲ್ಪ್ ಮಾಡಾತಾರ ನೋಡ್ರಿ ಕೈ ಕೈಯಾಗ. ನೋಡ್ರಿ ಈಗ ಊಟ ಇನ್ನ ಅವ್ವಾರ ದೇವಸ್ಥಾನಕ್ ಹೋಗ್ಯಾರ ದರ್ಶನ ಮಾಡಾಕ, ಹಂಗಾಗಿ ನಾವ್ ಕುಂತೀವಿ ನೋಡ್ರಿ.
ನಾನು ನಿನಗೆ ಏನು ಬೇಕು ಕೊಡಿಸ್ತೀನಿ ಕುಂದ್ರ. ನೀ ಏನು ಕುಡಿತಿ, ನೀ ಏನು ಕುಡಿತಿ ತಿಂತಿ ಎಲ್ಲ ಕುಡಿಸ್ತೀನಿ ನಾನು. ನೀ ಸುಮ್ಮನೆ ಕುಂದ್ರ, ಹಂಗ ಮಾಡು ಕೊಡಿಸ್ತೀನಿ ನಾನು.
ನಮ್ಮ ಮಕ್ಕಳಿಗೆ ತಿನ್ನಿಸ್ಬೇಕಂದ್ರ ಎಷ್ಟ್ ರಂತಿ ನೋಡ್ರಿ.
ನಿನಗೆ ಏನು ಬೇಕು ಅದು ತಿನ್ನಿಸ್ತೀನಿ ನಾನು, ಸುಮ್ಮನೆ ಕುಂದ್ರು.
ಅವ್ರು ಬಂದ್ಮೇಲೆ ನಮ್ದು ಊಟ ನೋಡ್ರಿ ಹಿಂಗಿರ್ತತ್ ನೋಡ್ರಿ ನಮ್ದು ಡೈಲಿ ರೊಟಿನ. ಹುಡುಗರಿಗೆ ಉಣಸ್ಬೇಕಂದ್ರ ಕಡ್ಡಿ ಕೊರದ ಬೆಂಕಿ ಹಚ್ಚಿ ಒಟ್ಟ ಸುಟ್ಟ ಏನ ಅದನ್ನ ಸುಟ್ಟು ಇದನ್ನ ಸುಟ್ಟ. ಈಗ ಅದನ್ನ ಯಾರು ಬೇಟ ಮಾಡ್ಯಾರನ್ರಿ, ಅದನ್ನ ತಂದ್ ಹಚ್ಚಿ ತಿನ್ಸುದ್ ನೋಡ್ರಿ ಅವ್ರ ಊಟಕ್ಕ.
ಇಲ್ಲ ಸರಿ ಇಲ್ಲ, ಒಂದು ನಾ ತಿನ್ನಿಸ್ತೀನಿ ಸರಿ ತಗೋರಿ. ಇಲ್ಲ ಹಿಂಗ ತಿನ್ನಿಸ್ಬಾರ್ದು.
ನೋಡ್ರಿ ನೀವು ತೋರ್ಸಾಕ್ ಬಂದ ನಂಗ. ಈಕೆ ಚಿಕನ್ ತಿನ್ನತ್ತಾಳು, ನಾವು ಮಟನ್ ತಿನ್ನತ್ತೀವಿ. ಅಲ್ಲಿ ಎರಡು ಪಂಕ್ತಿ, ಎರಡನೇ ಪಂಕ್ತಿ ನೋಡ್ರಿ. ಅವ್ವಾರಿಗೆ ಬಂದಾರ, ನಾವು ಊಟ ಮಾಡಿ ದೇವ್ರ ದರ್ಶನಕ್ಕೆ ಹೋಗ್ಬೇಕು. ನನ್ನ ಮಗಳ ಅವ್ರ ಮಾಮನ ಕಡೆ ಹೋಗ್ಯಾಳು, ಅವ್ರ ಮಾಮನ ಹೆಂಡ್ತಿ ಇಲ್ದಾಳು. ಚಿಕನ್ ತಿನ್ನತ್ತಾಳ ನೋಡ್ರಿ ಈಕಿ. ಊಟ ಮಾಡಿ ಮತ್ತೆ ಸಿಗ್ತೀವಿ ರೀ, ಅಲ್ಲಿ ತನಕ ವೇಟ್ ಮಾಡ್ರಿ.
ಊಟ ಮಾಡ್ಕೊಂಡು ನಾವು ದರ್ಶನ ಮಾಡಿರ್ಕಿಲ್ಲಲ್ರಿ, ಹಂಗಾಗಿ ದರ್ಶನ ಮಾಡ್ಬೇಕಂತ ಹೋದ್ವಿ. ಫುಲ್ ರಶ್ ಅಂದ್ರೆ ರಶ್ ಇತ್ತು ರೀ. ಹೋದ ವರ್ಷ ನೀವು ನೋಡ್ಬೋದು ಹಳೆ ಲಾಗ್ದಾಗ ಲೈನ್ ಹಚ್ಚಿ ನಿಂತಿದ್ವಿ. ಆದ್ರೆ ಈ ವರ್ಷ ಸಿಗ್ಲಿಲ್ಲ ರೀ. ಅದ್ರಾಗ ಹುಡುಗರು ಎದ್ದಾರಂತ ಫೋನ್ ಮಾಡಿದ್ರೆ ಹಂಗಾಗಿ ವಾಪಸ್ ಬಂದ್ವಿ ನೋಡ್ರಿ.
ಇಷ್ಟಿತ್ತು ನೋಡ್ರಿ ಲಾಗ. ನಾವು ಜಾತ್ರೆ ಗೀತ್ರೆ ಎಲ್ಲ ಮುಗಿಸ್ಕೊಂಡು ನಮ್ಮ ಗಂಡನ ಮನೆ ಕಡೆ ಪ್ರಯಾಣ ಬೆಳೆಸಿದೀವಿ ರೀ. ಆಮೇಲೆ ಲಾಗ್ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.
ಸಿಗೋಣಂತ್ರಿ ಮತ್ತೆ ನೆಕ್ಸ್ಟ್ ಲಾಗ್ದಾಗ. ಹಿಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ.